ಅಲ್ಲಕನದ್ಕೆ ಏನೋ ಅವ್ವ ಹೋಗಿ ಹೊಸಿ ಹೊತ್ತಾಯ್ತಾ? ಅವಳು ಸರಿ ಬಿಡು, ಓದೋತವೆ ಕುತ್ಕೊಂಡಾರ ಹಿಂಗೆ. ಅಯ್ಯೋ ಶಿವಾಕತ್ ಹೋಗತ್ತಾಗೆ.
ಅಯ್ಯೋ ಹಂಗೆ ಕಣವ, ಹಂಗೆ ಎಲ್ಲರೂ ಹೋದ್ರೆ ಅಲ್ಲೇ ಕುತ್ಕೊಳ್ಳೋದು ಮಗ. ಅವ್ರ ಮನೆ ತಕ ಹೋಗಿ ಕುತ್ಕೊಬಿಟ್ರೆ ನಮ್ಮ ಮನೆ ಏನು ನಮ್ಮ ಮಟ್ಟ ಏನು ಯಾವುದು ನಿಗಾ ಇಲ್ಲ ಕಣ್ಮಗ, ಯಾವುದು ನಿಗಿಲ್ಲ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕವ. ನಾನು ಏನಾರು ಮಾತಾಡಿದ್ರೆ ನನ್ನ ಸೊಸೆ ಸರಿ ಇಲ್ಲ, ನನ್ನ ಸೊಸೆ ಸರಿ ಇಲ್ಲ ಅಂತ ಊರಲ್ಲೆಲ್ಲ ಹೇಳ್ಕೊಂತಿರ್ತದೆ ನಿಮ್ಮ ಅವ್ವ. ಅದು ಯಾಕೆ ಬೇಕು? ನಾನು ಏನು ಮಾತಾಡಕ್ಕಿಲ್ಲ. ಅದಲ್ಲದೆ ನಿಮ್ಮ ಅಣ್ಣ ಬೇರೆ ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಹೊಡೆಯೋದು ಬಡಿಯೋದು ಹಿಂಗೆಲ್ಲ ಮಾಡ್ತದೆ ಬಿಡು. ನಾವು ಯಾಕೆ ಮಾತಾಡಿ ನಿಷ್ಠೂರ ಬೇಕು ಅಂದ್ಬಿಟ್ಟು ನಾನು ಏನು ಮಾತಾಡಕ್ಕಿಲ್ಲ ಕಣ್ಮಗ, ನಿನ್ ಕುಟ್ ಮುಚ್ಕೊಂಡೇನು.
ಅವನು ಸರಿಯಾಗಿ ಬುದ್ಧಿ ಕಲ್ತಾಳೆ ಕದ್ ಬಿಡಿ. ಅದೇನಂಗೆ ಬುದ್ಧಿ ಕಲ್ತಿರೋದು? ಅದಕ್ಕೆ ಅವ್ರ ಮನೆ ತಕ ಹೋಗ್ದಂಗೆ ಮಾಡ್ರದಕ್ಕೆ ನೀವು. ನಾನು ಹೇಳ್ಕೊಡ್ತೀನಿ ಕೇಳಿ ನೀವು. ಅವ್ರ ಮನೆ ತವ ಏನು ಕೆಲಸ, ಯಾಕೆ ಹೋಗ್ಬೇಕು ನೀವು ಅನ್ನೋದಕ್ಕೆ ನೀವು ಏನು ಉಪಯೋಗ? ಇಟ್ಟು ಬತ್ತಿತ್ತು ಸಪ್ಪು ಬತ್ತಿತ್ತು, ಅದಕ್ಕೆ ಎಡಿ ಯಾವ್ದು ಬತ್ತಿತ್ತು ಅಂತ.
ಯಾವ್ದು ಬಂದದ ಮಗ? ಈ ಉಂಡದ ಮನೆ ಇಟ್ಟು ಉಟ್ಕೊಳ್ಳೋದ ಮನೆ ಬಟ್ಟೆ. ಜನಗಳು ಏನಂತಾರೆ ಗೊತ್ತವ? ನಿಮ್ಗೇನು ಖರ್ಚೇ ಇಲ್ಲ ಬಿಡವ, ನಿಮ್ಮ ಅತ್ತೆ ಎಷ್ಟೊತ್ತಿನಲ್ಲಿ ಅಲ್ಲೇ ಉಣ್ಕೋತಾಳೆ, ನೀವು ಗಂಡ ಇರ್ತಿ ಇಬ್ರು ಅಡಿಗೆ ಮಾಡ್ಕೊಂಡು ಉಣ್ಕೋತಿದ್ದೀರಿ, ನಿಮ್ಗೇನು ಖರ್ಚು ಅಂತಾರೆ. ಏನಲ್ಲೇನು ಉಣ್ತಾ ಕುತ್ಕೊಂಡದ ಅತ್ತೆ ಅಲ್ಲಿ ಉಂಡದವ? ಏನೋ ಒಂದೊಂದು ದಿವ್ಸಕ್ಕೊಂದ್ಸತಿಯೋ ಇಲ್ಲ ಒಂದು ವಾರಕ್ಕೊಂದ್ಸತಿಯೋ ಹಿಂಗೆ ಉಂಡ್ರೆ ಉಣ್ತದೆ ಸರಿಯಾ? ಏನೇನು ಡೈಲಿ ಉಣ್ತಿತ್ತಾ? ಹೋಗಿ ಕೂತ್ಕೊಳ್ಳೋದು ನೋಡ್ರಿ ಜನಗಳು ಎಲ್ಲ ಅಲ್ಲೇ ಉಣ್ಕೊಂಡಿದ್ದಾಳೇನೋ, ಅವ್ರ ಮನೆ ಇರೋದೆಲ್ಲ ಖಾಲಿ ಮಾಡ್ತಿದ್ದಾಳೇನೋ ಸಾವಿತ್ರಮ್ಮ ಅನ್ಬೇಕು. ಎಷ್ಟು ಹೊತ್ನಾರು ಅಲ್ಲೇ ಕಣ್ಮಗ. ಈ ಕಾಲ್ ಮುರಿದಾಗ ಮನೆಗಿದ್ದಾಗಲೇ ಎಷ್ಟು ನೆಮ್ಮದಿ, ಎಲ್ಗೂ ಹೋಯ್ತಿದ್ದಿಲ್ಲ. ಈಗ ರೆಡಿ ಆಯ್ತಲ್ಲ, ಈಗ ಅಲ್ಲಿ ಸುತ್ಕೊಂಡು ನಿಂತ್ಕೊಳ್ಳೋದು. ಏನಾರು ಮಾಡ್ಕೊಳ್ಳ ಹಾಕವ. ನಾವು ಒಳ್ಳೇದು ಕೇಳಿದ್ರು ಅವ್ರಿಗೆ ನಮ್ಮ ಮಾತು ಹಿಡಿಯಕ್ಕಿಲ್ಲ. ಪದ್ಮ, ನಾನು ಅದಕ್ಕೆ ಕಂಡ್ಬಿಟ್ಟು ಏನು ಮಾತಾಡಕ್ಕಿಲ್ಲ ನಾನು.
ಆದ್ರೂ ಒಂದು ಭಾಳ ಅತಿ ಆಯ್ತು ಬಿಡ್ರದಕ್ಕೆ, ಭಾಳ ಅತಿ ಆಯ್ತು ಕಣ. ಏನು ಒಂದು ಚಂದ ಎರಡು ಚಂದ ಅದು ಏನಂಗೆ ಈ ನಮ್ಮ ಮನೆ ಸುದ್ದಿ ಅಂತ ಹೇಳೋದೇ ನೆನೆ ನೋಡ್ದಲ್ಲ ನಾನು ಎಸದಕ್ಕೂ ಮುಂದ್ಗಡ್ಲೆಯ ನಾನು ಒಂದಿದ್ದು ಮಾತ್ಕೊಳ್ಳ ನೀ ಹೇಳ್ಬಿಡ್ತಲ್ಲ ನಮ್ಮ ಅವ್ವ. ಹಂಗ ಬುದ್ಧಿ ಕಲಿಯೋದು ಎಲ್ಲ ನನ್ನ ಮಗಳು ಗೊತ್ತು ಇದ್ದ ಹೇಳೋದು ಗೊತ್ತಿಲ್ಲ ಹೇಳದ್ಲು. ಅವ್ರ ಮುಂದ್ಗಡೆ ಹೇಳ್ದಾಗ ಅಗ್ರ ತಿಳ್ಕೊಳಕಿಲ್ವ ಅವ್ರು ಅನ್ನೋದು ಜ್ಞಾನ ಬೇಡದಕ್ಕೆ ಅವನಿಗೆ. ಏಕ್ ತುಂಬ ಮಾತಾಡೋದು ಕಲ್ತದಲ್ಲ ಸರಿ ಅವ್ವ, ಅದೇನಂಗೆ ಕಲ್ತಿದ್ದದು ಕಾಣೆ ಕನದಕ್ಕೆ ಏನಾರು ಮಾಡ್ಕೊಳ್ಳ ಹಾಕಿ. ನಾವು ಹೇಳಿದ್ರೆ ಅವ್ರಿಗೆ ಹಿಡಿಯಕ್ಕಿಲ್ಲ.
ಅಣ್ಣನ್ಗೆ ಹೇಳು ನೀನು ಹಣ ಕಳಿಸ್ಬೇಡ ಕಣ ಅಂತ. ನೋಡ್ ಪದ್ಮ, ನಾವೇನು ಏನು ನೀವು ಅವ್ನಿಗೆ ಏನು ಮಾಡಿಲ್ಲ, ಕಮ್ಮಿ ಮಾಡಿಲ್ಲ ಕಣವ. ಏನು ನಾವೇನು ಏನು ಕಮ್ಮಿ ಮಾಡಿದವು? ಸುಮ್ಮನೆ ನನ್ನ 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 ಅಂತ ನೀವು ಯಾರು ದೂರ ಬೇಡಿಯವ. ಈಗ ಅಷ್ಟೊತ್ತು ಇಷ್ಟೊತ್ತಿನಲ್ಲಿ ಅಲ್ಲಿ ಹೋಗೋದು ಬರೋದು ಹಿಂಗೆ ತಿರ್ಗಾಡ್ಕೊಂಡಿದ್ದಾಗ ಒಂದು ಮಳೆನೇ ಊದಿತ್ತು, ಒಂದು ಪಾ ಪಾಚಿನೇ ಕಟ್ಕೊಂಡಿತ್ತು, ಕಾಲ್ಗಿರ್ ಮಾಡ್ಬಿಟ್ಟು ಜಾರಿ ಬಿದ್ದರೆ ಯಾರೊಣೆ ಯಾರೊಣೆ ತಾಯಿ? ಈ ಸತಿ ಏನೋ ಎರ್ದ ಮಗಳು ಗೆದ್ದಿತ್ತು ಕಣೆ, ಬದ ಮಗಳು ಗೆದ್ದಿತ್ತು, ಹುಷಾರಾಗೋಯ್ತು ಈ ಸತಿ ಸರಿಯಾ? ಹೆಂಗವ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರೊಣೆ ಗೊತ್ತಾಗಕ್ಕಿಲ್ವಾ? ಎಷ್ಟು ಸತಿ ಹೇಳೋದ್ ಮಗ, ಇರ್ಲಿಲ್ಲ ಮನೆತಾವು ಬೇಕಾದ್ರೆ ಬಂಗಾನೇ ಮುಟ್ಟೋದು ಬೇಡ ಕಣವ. ನಿಮ್ಮ ಅವ್ವ ಮುಟ್ಲಿ ಕೆಲಸ ಮಾಡ್ಕೊಳ್ಳಿ, ನಮ್ಮ ಅತ್ತೆ ಹತ್ರ ನನ್ನಕ್ಕಿಲ್ಲ, ಇರ್ಲಿ ಬಿಡು ಅಂತ ಕುತ್ಕೊಂಡು ಇರಕ್ಕಾಯ್ಕಿಲ್ವಾ? ಹೆಂಗೋ ನಮ್ಮ ಚಿನ್ನು ಮಗ ಬಂದದೆ, ಚಿನ್ನು ಮಗನ ಜೊತೆ ಇರಕ್ಕಾಯ್ಕಿವ ಹೇಳು? ಸುಮ್ನಿರು. ಅತ್ತೆ ನೋಡ್ ನಮ್ಮ ಅವನ ಬಗ್ಗೆ ಏನಾರು ಹೇಳ್ತದೆ ಅನ್ನಕ್ಕಿಲ್ವಾ? ನೀನೇನು ಹಿಂಗೆ ಮಾತಾಡೋದು ನೀನು ಅಜ್ಜಿಗೆ?
ಸುಮ್ಕಿರೋ ಮಗ, ಅದಕ್ಕೆ ಚಿನ್ನು ಓ ಇರೋದು ಹೇಳ್ತದೆ ಅಮ್ಮ, ಏನಾರು ಇಲ್ದವ್ದು ಹೇಳ್ತದ. ಅಜ್ಜಿ ಯಾಕೆ ಹೋಗೋ ಕೂತ್ಕೋಬೇಕು?
ಅಲ್ಲ ಕಣತೆ, ನಾವೇನ್ ಮಾಡವ, ನಮ್ಮ ಮಾತು ಕೇಳಕ್ಕಿಲ್ಲ ಕಣತೆ ಅಜ್ಜಿ. ಬೇಕಾದ್ರೆ ಅವರೇ ಬೇಕಾದ್ರೆ ಹೋಗಿ ಕಣ್ಣು ಮುಚ್ಕೊಂಡು ಬಾವಿಗೆ ಬೀಳೋರು ಬೀಳ್ತದೆ, ನಮ್ಮ ಮಾತುಗಳು ಮಾತ್ರ ಹಿಡಿಯಕ್ಕಿಲ್ಲ. ಎಷ್ಟೊತ್ತಿನಲ್ಲಿ ಹೋಗೋಗಲ್ಲಿ ಕುತ್ಕೊಳ್ಳೋದು ನಮ್ಗೂ ಅವ್ರಿಗೂ ಸಂಬಂಧವ ನಂತರ ಬೇಕಾ ಅತ್ತೆ?
ಅಯ್ಯೋ ಇಲ್ಲ ಕಣ್ ಮಗ, ಅದು ಯಾವಾಗ ನಂಟರಾಗಿದ್ರು ಅವ್ರು ನಮಗೆ? ಯಾವ ಕಾಲದಲ್ಲೂ ಇಲ್ಲ, ನಮಗೂ ಅವ್ರಿಗೂ ಸಂಬಂಧವೇ ಇಲ್ಲ. ದೂರ ಸಂಬಂಧಿಗಳು ಅಲ್ಲ. ನನ್ನ ಕಣ್ಮಟ್ಟ ನಾವು ಮಡಕೆ ಗಿಡಕೆ ತೆಗಿಯಾಗ ಸತ್ತಾಗ ಸತ್ತಾಗ ದೊಡ್ಡದಾಗ ಮಗ ಇತ್ತಾಗ ಮಡಕೆ ಗಿಡಕೆ ತೆಗಿತಾರಲ್ಲ, ಹಂಗೂ ನಾವು ತೆಗ್ದಿಲ್ಲ ಕಣ್ಮಗ. ನಮಗೂ ಅವ್ರಿಗೂ ಏನು ಸಂಬಂಧ? ಅದೇ ಅವಮ್ಮ ತಾಯಮ್ಮ ಇಲ್ವಾ, ತಾಯಮ್ಮನ್ನ ಅದ್ಯಾವುದೋ ಊರಿಂದ ತಾಯಮ್ಮನ ನಮ್ಮ ಅವ್ವ ಇಲ್ವಾ, ನಮ್ಮ ಅವ್ವ ಅವ್ರ ಅಕ್ಕನ ಮನೆ ಇದ್ದಿದ್ದು. ಆ ಊರಿಗೆ ತಾಯಮ್ಮ ಮದುವೆ ಆಗಿ ಬಂದಿದ್ದು. ಅಕ್ಕಪಕ್ಕದ ಮನೆಯಲ್ಲಿ ಪರಿಚಯ ಆಗಿ ನಿಂಗಮ್ಮನ ಮದುವೆ ಮಾ ಇವು ಸಾವಿತ್ರಮ್ಮ ಇವು ನಮ್ಮವ್ವ ನಿಂಗಮ್ಮ ಎಲ್ಲ ಒಟ್ಟಿಗೆ ಮೇನ ಮದುವೆ ಆಗಿದ್ದು ಒಂದೇ ಊರಿಗೆ. ಅಲ್ಲಿ ಪರಿಚಯ ಜೊತೆ ಕುತ್ಕೊಂಡು ಜೊತೆಲಿ ಆಡ್ತಿರಲ್ಲ, ಇಲ್ಲಿಗೂ ಒಂದೇ ಊರು ಮದುವೆ ಆದ್ರಲ್ಲ. ಆಮೇಲೆ ಆ ಅಮ್ಮನವೇ ಬಂದು ಸೇರ್ಕತ್ತಂತಲ್ಲ ಇಲ್ಲಿಗೆ. ಆಗ ಹಂಗಂಗೆ ಪರಿಚಯ ಆಗಿರೋದು ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಏನು ನಮ್ಗೇನೋ ಅವ್ರಿಗೇನು ಸಂಬಂಧ ಐತದ? ಯಾವ ಸಂಬಂಧ ಇಲ್ಲ, ಯಾವ ಮಡ್ಕೆನೋ ತೆಗಿಯಕ್ಕಿಲ್ಲ ಅವ್ರು ಸತ್ರುವೆ. ನಮ್ಮ ಅವ್ವ ಹಂಗೆ ಆಡೋದು ಏನು ಅವ್ರಿಂದ ಏನು ಉಳ್ದೋಯ್ತದೆ ಅಂದ್ಬಿಟ್ಟು.
ಅತ್ತೆ ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಮ್ಮನೆ ಎದ್ದಿ ನಾಷ್ಟ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಅಚ್ಚುಕಟ್ಟಾಗಿ ಎಲ್ಲನೂ ಮಾಡ್ತೀವಿ ಅಲ್ವಾ? ಉಣ್ಕೊಂಡು ತಿನ್ಕೊಂಡು ಇಲ್ಲಿ ಇರಬೇಕು, ಅವ್ರ ಮನೆಗೆ ಹೋಗ್ಬೇಕು ಅನ್ನೋದು ಏನಿದ್ದು? ಯಾಕತ್ತೆ ಹೋಗ್ಬೇಕು? ಏ ಯಾಕೆ ಹೋಗ್ಬೇಕು ಹೇಳಿ? ಜನಗಳು ಏನು ಅನ್ಕೊಳಕಿಲ್ಲ? ಇವು ಅಮ್ಮನಿಗೆ ಮಾಡೋ ಕೆಲಸ ಇಲ್ವಾ, ಅಲ್ಲಿಗೆ ಹೋಗಿ ಕುತ್ಕೊತಾಳಲ್ಲ ಅನ್ಕೊಳಕಿಲ್ವಾ? ನಾವು ಹೇಳ್ದೋ ಕರತೆ, ನಾವು ಹೇಳ್ದೋ. ಈಗ ಅವರು ಬಂದಾರ ಹಂಗೆಯೇ ಬಂದಾರ ಅವರು ಬರೀಕಿಲ್ಲ. ದೊಡ್ಡಜ್ಜಿನೇ ನಿಂಗಜ್ಜಿ ಯಾವಾಗಲೂ ಒಂದೊಂದ್ಸತಿ ನಮ್ಮ ಮನೆಗೆ ಬರೋದು, ಯಾವಾಗಲೂ ಅಜ್ಜಿನೇ ಹೋಗೋದು ಅಲ್ವಮ್ಮ? ನಾನು ಸುಳ್ಳು ಹೇಳ್ತಿದ್ದಾನಮ್ಮ? ಇಲ್ಲ ಕಣ್ ಪದ್ಮ, ನಿಜನೇ ಕಣವ, ಯಾವಾಗಲೂ ಅಲ್ಲೇ ಇರೋದು. ಅವ್ರು ಮಾತ್ರ ಬರೀಕಿಲ್ಲ ಕಣ್ಮಗ, ಅವರು ದೊಡ್ಡ ಸಾವುಕಾರರು, ಶ್ರೀಮಂತರು, ಅವ್ರು ಮಾತ್ರ ಎಲ್ಲೂ ಹೋಗಕ್ಕಿಲ್ಲ. ಇವರು ಗತ್ಕೆಟ್ ಹೋಗಾರಲ್ಲ, ಅದಕ್ಕೆ ಹೋಗೋದು. ನಮ್ಗೆ ಯಾಕೆ ಬೇಕು ಮಗ? ನಾನೇ ಎಷ್ಟೋ ಸತಿ ಹೇಳಿನಿ, ನಮ್ಗೆ ಏನು ಕಮ್ಮಿ ಆಗಿದೆ ಅದು ಅವ್ರಿಗಿಂತ ನಮ್ಗೆ ಏನು ಕಮ್ಮಿ ಆಗಿದೆ ಅದು ಮಗ ಹೇಳು ನೀನೇ. ಅವ್ರ ತಕ್ಕೆ ಹೋಗಿ ಕುತ್ಕೋಬೇಕು ಅಂತ ಏನು? ಅವರೇ ಬರ್ಲಿಲ್ಲ ನಮ್ಮ ಮನೆ ತಕ ಕುತ್ಕೊಳ್ಳೇಳು, ಅದಾಕಿಲ್ವಾ? ಅವ್ರು ಮಾತ್ರ ದೊಡ್ಡ ಇವರು, ಅವ್ರು ಮಿನಿಸ್ಟ್ರು, ಅವ್ರ ಮನೆಗೆ ನಮ್ಮ ಮತ್ತೆ ಮೇಲ್ ಬಿದ್ದು ಹೋಗ್ಬೇಕು. ನಮ್ಮ ಅತ್ತೆಗೆ ಬುದ್ಧಿಲ್ವಲ್ಲ, ನಾವೇನು ಮಾಡಂಗಿರೋದು? ನಾವೇನ ಹೇಳ ಹೇಳಂಗಿರೋದು ಮಗ ಹೇಳು ನೀನೇ. ಅದಕ್ಕೆ ನಾನು ಏನು ಮಾತಾಡಕ್ಕಿಲ್ಲ. ಅದ್ರ ಮಧ್ಯದಲ್ಲಿ ನೀವು ಅಣ್ಣು ಒಂಥರ ಆಡೋದು. ಅಯ್ಯೋ ಬಿಡು, ನಾವು ಯಾಕೆ ಮಾತಾಡಿ ಸುಮ್ಮನೆ ನಿಷ್ಠುರಾಗಬೇಕು ಅಂದ್ಬಿಟ್ಟು ನಾನು ಏನೂ ಒಳ್ಳೇದು ಕೆಟ್ಟದು ಏನು ಮಾತಾಡಕ್ಕಿಲ್ಲ ಕಣ ಪದ್ಮ, ನೀನೇನಾರು ಅನ್ಕೋ.
ಇವತ್ತಿಗೆ ನಾನು ಹೇಳೋದು ನನಗೂ ಇಷ್ಟ ಇಲ್ಲ ಕಣಕ್ಕೆ. ಅಲ್ಲಿಗೆ ಹೋಗೋದು ಅವ್ವ ನನಗೂ ಇಷ್ಟ ಇಲ್ಲ. ಏನಾಯ್ತು ಗೊತ್ತಕ್ಕೆ ನೀವು ತಿತ್ತಿಲ್ಲ, ಅದೇ ತಿತ್ತಿ ಟೈಮಲ್ಲಿ ಅಪ್ಪನ ತಿಥಿ ಟೈಮಲ್ಲಿ ಹೊಂಟೋಗಿರಲ್ಲ, ಆ ಟೈಮಲ್ಲಿ ಕೇಳಿರೋದಕ್ಕೆ ಹೇಳ್ಕೊಟ್ಟನು. ಈ ತಿಥಿಲ್ವಾ ನಾವು ಹಿಂಗೆ ವಾಳೆ ಮೇಲೆ ಕುಂತಿದ್ದೋ, ತಿಂಡಿ ಗಿಂಡಿ ಬೇಯಿಸ್ತಿದ್ವು ಕಣೆ, ಏನೋ ಕೂತಿದ್ದು. ಕುಂತಿದ್ದಾಗ ನಮ್ಮ ಇದನ್ನು ಇದ್ದ ನನ್ನ ಮಗ ಕುಂತಿದ್ದಾಗ ಅವ್ನು ನಿಂಗಮ್ಮ ತಾಯಮ್ಮ ನಮ್ಮವ್ವ ಎಲ್ಲ ಕುತ್ಕೊಂಡು ಮಾತಾಡ್ತಿದ್ರು. ಆಗ ಅವ್ವ ಏನನ್ಬಿಡ್ತು, ಮತ್ತೆ ನಾನು ಇರಲಿ ಸಾಯ್ಲಿ, ಅಕಸ್ಮಾತ್ ಇದ್ರೆ ಇರ್ಬೋದು ಸತ್ರ ಸಾಯ್ಬೋದು, ನಮ್ಮ ಪದ್ಮನ ಮಗನಿಗೆ ಗೋವಿಂದನ ಮಗಳನ್ನ ಮದುವೆ ಮಾಡ್ಕೋಬೇಕು ಕಣ್ ತಾಯಕ, ಇದೇ ಮಾತು ಕನ್ನಿಂಗಮ್ಮ ಅಂದ್ಬಿಟ್ಟು ಅವ್ರ ಮುಂದ್ಗಡಂಗಂತ ಆ ಊರುವೆ ಅಯ್ಯೋ ಆಯ್ತು ಕನಕ ಋಣ ಸಂಬಂಧ ಯಾಕಂಡಿದ್ರು ನೋಡೋದ ಮಾಡ್ಕೊಳಕ್ ಮಾಡ್ತೀವಿ ಬಿಡು ಅಂತ ಎಲ್ಲ ಮಾತಾಡಿದ್ರು. ಇವನೇನು ಮಾಡ್ಬಿಟ್ಟ ನನ್ನ ಮಗ ಅದನ್ನೇ ಕೇಳಿಸ್ಕೊಂಡು ಬೆಣ್ಣ ಮಾತಾಡ್ಸಕ್ಕೆ ಅಂತ ಮನೆ ತಗೊಂಡೋಗನೆ.
ವಾ ಯಾವಾಗತ್ತೆ?
ಆಗ್ಲೇ ಕಂಚಿನು ತಾತನ ತಿಥಿ ತಿಥಿ ಟೈಮಲ್ಲಿ
ಕತೆ ಹೇಳವ, ಹೇಳು ಹೇಳು.
ಒಂದು ಮೇಲೆ ಏನಾಗದೆ ಅತ್ತೆ, ಇವನ್ಗೆ ಆ ಬೆಣ್ಣ ಮಾತಾಡ್ಸ್ಬೇಕು ಅನ್ಸ್ಬಿಟ್ಟದೆ. ಇಸ್ಕೂಲ್ಗೆ ಹೋಗ ಇಸ್ಕೂಲ್ ತಕ ಹೋಗಾಗ ದಾರಿಲಿ ನಿಂತ್ಕೊಂಡು ಪುಟ್ಟಿ ಗಿಟ್ಟಿ ಅಂತ ಮಾತಾಡ್ಸ್ಬಿಟ್ಟನೆ. ಆಮೇಲೆ ಮನೆಗೂ ಹೋಗಾನೆ, ರಶ್ಮಿ ಕೈಲಿ ಊಟನೇ ಕುಸ್ಕೊಂಡು ಉಣ್ಕೊ ಬಂದಾನೆ. ಆಮೇಲಿಂದ ಆ ಬೆಣ್ಣಿಗೆ ಅದು ಏನನ್ನೋ ಕಣೆ, ಲವ್ you ಮಾಡ್ತೇನೆ ಅನ್ನೋ ಕಣೆ, ಏನೋ ಕಣೆ, ಅದು ಏನಂದ ಅಂತನೂ ಗೊತ್ತಿಲ್ಲ. ಅಷ್ಟಕ್ಕೆ ಬೆಣ್ಣು ಬಂದು ಹೇಳಿ ನಾವು ಮಾಡೋಕ್ಕೆಲ್ಲ ಮುಟ್ಟಕ್ಕೆಲ್ಲ ಅನ್ಕೊಂಡು ದೊಡ್ಡ ಜಗಳದಂಗೆ ಆಯ್ತು ಕಣತ್ಯಾಗ. ನನಗೆ ಆ ಥರದ ಇಲ್ಲಿ ಗಂಟೆ ನನಗೆ ಇಷ್ಟ ಆಗ್ತಿಲ್ಲ. ನನಗೆ ನಿಜವಾಗ್ಲೂ ನಂಗೆ ಸಖತ್ ಬೇಜಾರು. ನನಗೆ ಯಾಕೆ ಬೇಕು, ನಾವೇನೋ ಆಸೆ ಮಾಡೋದು, ಅವ್ರಿಗಿಲ್ದವ್ ನಾವೇ ಆಸೆ ಮಾಡಬೇಕು? ಏನು ನನ್ನ ಮಗನಿಗೆ ಏನು ಕೊಡೋರಿಲ್ವಾ?
ಅದನ್ನ ನಿಮ್ಮ ಅವ್ವನ್ಗೆ ಹೇಳವ, ನಿಮ್ಮ ಅವ್ವನ್ಗೆ ಹೇಳು. ಅಲ್ಲ ಹಂಗಂದ್ಬಿಟ್ಟಿರ್ತಾನೆ ಹೇಳ್ತಿತ್ತಂತೆ, ಏನು ಗೋವಿಂದನ ಮಗಳು ತಗೊಂಡೋಗಿ ಕ್ಯೂವಲ್ಲಿ ನಿಂತಿದಾರೆ ಅಂತ ರಂಬಜ್ಜಿಯ. ಅವ್ವ ಒಳ್ಳೆ ಕೆಲಸ ಆಗದೆ, ಅವ್ರು ಮಾಡಿದವ್ರು ಒಳ್ಳೆ ಕೆಲಸ. ಅವಳು ತಗೊಂಡೋದ್ರು ನಿಮ್ಮ ಮನೇಲಿ ಪಾಠ ಮಾಡಕ್ಕೂ ಇಲ್ಲ ಅವಳು. ಪಾಪ ನೀನು ಮುಗಪುರ ಹೆಂಗಿದೀಯ, ಆಮೇಲೆ ನಿನ್ನ ತಲೆ ಮೇಲೆ ಕೊತ್ತಿ ಬೇಕಾದ್ರೆ ಅದೇನಾದದು ಬೇಡ ಬೇಡ ಬೇಡ, ಅವೆಲ್ಲ ಬೇಡ, ಅವ್ರು ಸವಾಸ ಬೇಡ. ನಿಮ್ಮ ಅವ್ವನ್ಗೆ ಹೇಳು ಹೊಸಿಯ, ನಿನ್ಗೆ ಯಾಕಲ್ಲಿ ಏನು ಕೆಲಸ ಹೋಗ್ಬೇಡ, ಈಗಾಗಿರೋ ಸಾಕಲ್ವಾ, ಹೋಗ್ಬಿಟ್ಟು ನುಗ್ಗೆ ಸೊಪ್ಪು ಕುಯ್ಕತೀನಿ ಅಂದ್ಬಿಟ್ಟು, ಇಲ್ಲ ನಮ್ಮ ಮನೆಗೆ ನುಗ್ಗೆ ಸೊಪ್ಪು ಕುಯ್ತಿದ್ದೋ ಇಲ್ಲ ಅವ್ರೇನಾರು ಹತ್ಕಿತ್ತಿಸಿದ್ರು ಹೆಂಗೋ. ನಮ್ಮ ಸಾವಿತ್ರಕ್ಕ ಚಂದ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು ಸಾಕು, ಉಪ್ಕೊಬಿಟ್ಟು ಹತ್ಕಿತ್ಬಿಟ್ಟು ಅವ್ರಿಗೆ ಉಪ್ಕಿ ಪೇಸುಗೆ ಕುಯ್ಕೊಡಕ್ಕೆ ಅಂತ ಹತ್ಕಿತ್ತಿತ್ತೋ ಹೆಂಗೋ ಯಾರು ಕಂಡಿದಾರು ಗೊತ್ತಾಗಕ್ಕಿಲ್ಲ. ಆಮೇಲೆ ಅಯ್ಯೋ ಎಲ್ಲೋ ನಮ್ಮ ಸಾವಿತ್ರಕ್ಕ ಮರದಕ್ಕೆ ಎತ್ಬಿಟ್ಬೇಕಾ ನುಗ್ಗೆ ಸೊಪ್ಪನೆ ಕೂದ್ಬಿಡ್ತದೆ, ನಮ್ಮ ಸಾವಿತ್ರಕ್ಕ ಗಂಡರಿ ಹಂಗೆ ಹಿಂಗೆ ಅಂತ ಉಬ್ಬಿಸಿರ್ತಾರೆ.
ಅದು ನಿಜನೇ ಕದ್ ಬಿಡಿ, ನಮ್ಮ ಅವ್ವನ್ ಬೇಕಾದ್ರೆ ಉಬ್ಬಿಸೋರು ಅಚ್ಚುಕಟ್ಟಾಗಿ ಉಪ್ಕೊತಾಳೆ ಕಣ, ಅಯ್ಯೋ ಬೇಕಾದ್ರೆ ಉಪ್ಸಿದ್ರೆ ಉಪ್ಕೊತದೆ.
ಹಂಗೆ ಹಂಗೆ ನೀನು ಹೇಳೋದೇ ಸರಿ. ಮತ್ತೆ ಎಲ್ಲೋ ಅವ್ರ ಮನೆಗೆ ಕುಯ್ಸ್ ಕೀಸ್ಕೊಳಕ್ಕೆ ಹತ್ತಿಸಿರೋದಕ್ಕಂತ ಹೇಳು ಏಣಿಗಿಣಿ ಹಾಕ್ಬಿಟ್ಟು ನಾವು ಕಂಡಿದ್ವಾ. ನೀವು ನೀನು ಹೋದಾಗ ಎಲ್ಲಿ ಬಿದ್ದಿತ್ತು?
ಎಲ್ಲಕ್ಕೆ ಎಲ್ಲಿತ್ತು? ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲ್ಗೆ ಅಲ್ಲೇ ಅಡ್ಮಿಟ್ ಮಾಡಿತಿಲ್ವ ನಾನು ಹೋಗೋದಕ್ಕೆ?
ಅಲ್ಲಕನ್ ಮಗ ಎಷ್ಟೆಷ್ಟು ಜನ ಮರದಿಂದ ಸತ್ತೋಗಾರ ಗೊತ್ತಾ? ಅಂತದ್ರಲ್ಲಿ ಅತ್ತೆ ಗೊತ್ತಾಗಕ್ಕಿಲ್ವಾ? ಅವ್ರ ಮನೆ ಏನ್ ಕೆಲಸ? ಆಮೇಲೆ ದಯ್ಯಪ್ಪ ಹೇಗಳ ಇದ್ದ ಅಂತ ಕಣ್ಮಗ ಅವ್ರ ಮನೆ ಕೆಟ್ಟೋತನ ಕಾಲ ಇತ್ಲು ಮುತ್ಲು ಸುತ್ತಬೇಕು ಅನ್ನೋದು ಏನು ಹಣೆ ಬರ. ನಮ್ಮ ಮನೆ ಇಲ್ವಾ? ಏನ್ ಟಿವಿ ಇಲ್ವಾ? ಹಾಕ ಮನೆ ಕಳ್ಳೇಳು ಏನು ಹೊಲ್ತಕ್ ಹೋಗಿ ಕೆಲಸ ಮಾಡಿ ಅಂದವ. ನಮ್ಮ ಮನೆ ತಾವ ಇರ್ಲಿ ಮಗ, ಮನೆ ಮನೆ ಸುತ್ತದು ಯಾಕೆ ಹೇಳು ಪದ್ಮ? ಅದಕ್ಕೆ ಹಿಂಗೆ ತಪ್ಪು ಹೇಳ್ತೀರಿ ನೀವು ಅಂತ ಅನ್ಬೇಕಾರೆ ಉಗಿ ಮತ್ತೆ ಮಕ್ಕೆ ಉಗಿಸ್ಕೊತೀನಿ. ಅದಕ್ಕೂ ನಾನು ಬೇಜಾರು ಮಾಡ್ಕೊಳಕಿಲ್ಲ ಕಣ್ಮಗ. ನೀನು ನಿಂಗಂತಾಳಲ್ಲ ನನ್ನ ಆದ್ನಿ ಅಂತ ನಾನು ಬೇಜಾರು ಮಾಡ್ಕೊಳಕಿಲ್ಲ. ಯಾಕೆ ಮಗ ಯಾಕೆ ಇಟ್ಟು ಬತ್ತಿತ್ತು ಬಟ್ಟೆ ಬತ್ತಿತ್ತು ಇನ್ನು ಯಾಕೆ ಬತ್ತಿತ್ತು? ನಮ್ಮನ್ನೇ ಹತ್ತು ನೂರು ತಿಂತಾರೆ ಬರ್ತು, ನಾವು ಅವ್ರ ನಾವು ತಿಂದಿಲ್ಲ. ಸರಿಯಾ? ಹೇಳು ಮಗ ನೀನೇ.
ನನಗೂ ಅಷ್ಟೇ ಕಣಕ್ಕೆ, ಆ ತವಿಂದ ಇಲ್ಲಿ ಗಂಟೆ ನನಗೂ ಮನಸ್ಸು ಒಗ್ನಿಲ್ಲ ನನಗೆ. ಮೊದಲು ಒಂಥರ ಆಸೆ ಆಗೋದು ಏನಪ್ಪ ಅಂದರೆ ಯಶೋದಕ್ಕ ಮಾತ್ರ ಒಳ್ಳೆಯವಳು, ಅಕ್ಕಪಕ್ಕದ ಅವಳೆ ನಮ್ಮದು ತಮ್ಮದು ಅಂತ ನಾನು ಅವಳು ಮಾತಾಡ್ಸ್ಕೊತೀನಿ ಅಷ್ಟೇ ನನ್ನ ಊರಲ್ಲಿ. ಇವು ಇಲ್ಲಿ ನನಗೆ ಅವ್ರು ಇಷ್ಟ ಇಲ್ಲ. ಯಾವಾಗ ಇಷ್ಟ ಎಲ್ಲ ಆಯಿತು ನನ್ನ ಮಗ ಹೊಸಿ ಬೇಜಾರು ಮಾಡ್ಕಣ್ಣ, ನಾನು ಏನು ಅನ್ನಿಲ್ಲ ಕಣಮ್ಮ, ವೆಣ್ಣ ಬರೀ ಮಾತಾಡ್ಸಿದ್ಕೆ ನನಗೆ ಹಿಂಗೆ ತಲೆ ಮೇಲೆ ಕೂರಿಸ್ಬಿಟ್ರಲ್ಲಮ್ಮ, ಅಜ್ಜಿ ಬಾಯಿಗೆ ಬಂದಂಗೆ ಬೋತ್ ಕಳಿಸ್ಬಿಡ್ತು ನನಗೆ ಅಂತ ವೈದ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಈಗ ಬಾಲ ಓಟ್ ಬರೋದ ಅಂದರೆ ಬರ್ಲಿಲ್ಲ, ಅದಕ್ಕೆ ತನ್ನ ರಜಕ್ಕೂ ಬಂದಿಲ್ಲ ಅದು.
ಬಿಡವ ಬಿಡು, ನಾವು ಹೇಳಿದ್ರೆ ಅವ್ರು ಕೇಳಕ್ಕಿಲ್ಲ ಮಗ. ಮನೆ ಜನಕ್ಕಿಂತ ಅವ್ರಿಗೆ ಅವ್ರ ಮನೆ ಇಂಪಾರ್ಟೆಂಟು ನಿಮ್ಮ ಅವ್ವನಿಗೆ, ಸರಿಯಾ? ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳೋದು. ನಾವು ಬೇಕಾಗಿಲ್ಲ ಕಣ್ಮಗ, ನಮ್ಮ ಮನೆ ಸುದ್ದಿರನುವೆ ಇಂಚಿಂಚು ತಗೊಂಡೋಗಿ ಹೇಳೋದು ಕಣ್ಮಗ. ನನ್ನ ಸೊಸೆ ಹಂಗೆ ನನ್ನ ಮಗ ಹಿಂಗೆ ಅಂತ ಮನೆ ಸುದ್ದಿ ತಗೊಂಡೋಗಿ ಅವ್ರಿಗೆ ಹೇಳೋದು. ಅವ್ರ ಮುಂದ್ಗಡೆ ಗುರಾಯ್ಕು ನಾವು ಹೇಳು, ಅವರು ಬೆಲೆ ಇಲ್ದಂಗೆ ನಮ್ಮನ್ನ ನೋಡೋದು, ನಮ್ಗೆ ಎಷ್ಟು ಬೇಜಾರಾದದ್ದು ಹೇಳಿ ನೀನೇ. ಮತ್ತೆ ಉಣ್ಣೋದು ನಮ್ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ, ಕಂಡವ್ರ ಮನೆ ತಕ ಹೋಗ್ದಾನೆ ನಾವ ಎಲ್ಲೋ ಕುತ್ಕೊಂಡು ಅದೇ ಹಿಂಗೆ ಕಾಲು ಮುರ್ಕೊಂಡು ಬಂದು ನಡ ಮುರ್ಕೊಂಡ್ ಬಂದು ಕುತ್ಕೊಳಕ. ಈಗ ಎತ್ಕೊಂಡು ಎತ್ಕೊಂಡು ಮನೆ ಕಂಡಾಗ ನಾನು ಗೋರಿದ್ರು ಅವ್ರು ಬಂದು ಕೋರಿದ್ರು ಅರ್ಥ ಮಾಡ್ಕೋಬೇಕು ತಾನೆ ನಿಮ್ಮವ್ವ. ಅರ್ಥ ಮಾಡ್ಕೊಳ್ದಾನೆ ಹೆಂಗಾಡ್ರೆ ನಾನೇನು ಮಾಡಕ್ಕಾಗದ ಮಗ? ಏನಾರು ಮಾಡ್ಕೊಳ್ಳಿ, ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ ಕಣ್ಮಗ. ಅಯ್ಯೋ ನಮ್ಮ ಮಾತಿಡೇಕಿಲ್ಲ ಹಿಂಗಂತಾಳೆ ಹಂಗಂತಾಳೆ ಅಂತ ಅನ್ನೋದು, ಅದನ್ನ ನಿಮ್ಗೆ ಹೇಳೋದು, ನೀವು ನಿನ್ ಗಂಡು ನೀನುವೇ ನಮಗೆ ಬೈಯೋದು, ಅವೆಲ್ಲ ಬೇಡ ಅಂದ್ಬಿಟ್ಟು ನಾನು ಬಿಟ್ಟಾಕ್ಬಿಟ್ಟು ಈಗ ಸುಮ್ಮ ಬಾಯಿ ಮುಚ್ಕೊಂಡಿರೋದು ಕಣ್ಮಗ. ನನಗೇನು ಗೊತ್ತಿಲ್ಲ ಮಗ, ಅವ್ರ ಬುದ್ಧಿಗಳೆಲ್ಲ ನಂಗೆ ಚಂದ ಗೊತ್ತು, ಎಲ್ಲ ಅರ್ಥ ಆಯ್ತದೆ. ಯಾಕೆ ಬೇಕು ಯಾಕೆ ಮಾತಾಡ್ಬೇಕು ಅಂದ್ಬಿಟ್ಟು ನಾನು ಮಾತಾಡಕ್ಕಿಲ್ಲ ಕಣ್ಮಗ. ನೀನೇನಾದ್ರು ಅನ್ಕೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.